ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ನಮಗೆ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಕಳಿಸಿಕೊಡಿ. ನಾವೇ ನಿಮಗೆ ಕರೆ ಮಾಡಿಬಿಟ್ಟು ವಾಹನದ ಡೀಟೇಲ್ಸ್ ತಗೊಂಡು ವೀಡಿಯೋನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ.
ಹಲೋ ಅಣ್ಣ, ಅದೊಂದು Tata Ace HT ಗಾಡಿ ಕಳಿಸ್ಕೊಡಿದ್ರಲ್ಲ ಅಣ್ಣ?
ಹಾಂ ಸರ್, ಹೌದು ಸರ್.
ಅಣ್ಣ, ಮಾಡಲ್ ಎಷ್ಟು ಅಣ್ಣ ಗಾಡಿ ಅದು?
12 ಸರ್.
2012 ಅಣ್ಣ?
ಹಾಂ ಸರ್.
ಇವಾಗ ಇದು ಓನರ್ ಎಷ್ಟಾಗಿದ್ರೆ ಅಣ್ಣ ಗಾಡಿಗೆ?
Third sir, third owner.
ಈಗ ತಗೊಂಡವರು ನಾಲ್ಕನೇ ಓನರ್ ಆಗ್ತಾರಣ್ಣ?
ಹಾಂ, ತಗೊಳ್ಳೋರು ಫೋರ್ತ್ ಓನರ್ ಆಗ್ತಾರೆ ಸರ್.
ಓಕೆ ಓಕೆ ಅಣ್ಣ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಅಣ್ಣ?
ಇಲ್ಲ ಸರ್, ಲ್ಯಾಪ್ಸ್ ಇದೆ ಸರ್.
ಅದೇನು ಕಟ್ ಕೊಡ್ತೀರಾ ಅಣ್ಣ, ಹಂಗೆ ಕೊಡ್ತೀರಾ?
ಹಂಗೆ ಕೊಟ್ರೆ ಕಸ್ಟಮರ್ ಮೇಲೆ ಡಿಪೆಂಡ್ ಸರ್. ಕಟ್ ಕೊಡ ಕಟ್ ಕೊಡ್ತೀವಿ ಸರ್, ಹಂಗೆ ಅಂದ್ರೆ ಹಂಗೆ ಕೊಡ್ತೀವಿ.
ಓಕೆ ಓಕೆ, ಗಾಡಿ ರನ್ನಿಂಗ್ ಆಗಿರೋದು ಎಷ್ಟಣ್ಣ?
ರನ್ನಿಂಗ್ ಸರ್, ಮೀಟ್ರ್ ಅದು ಖರಾಬ್ ಆಗೈತೆ ಸರ್.
ಓಕೆ ಓಕೆ, ಗಾಡಿಯಲ್ಲಿ ಟೈರ್ ಎಲ್ಲ ಎಷ್ಟು ಪರ್ಸೆಂಟ್ ಇದೆ ಅಣ್ಣ? ನಾಲ್ಕು?
ಒಂದು 50% ಐತೆ ಸರ್ ಟೈರ್.
ಸ್ಟೆಪ್ನಿ ಇದೆಯಾ ಅಣ್ಣ?
ಹಾಂ, ಸ್ಟೆಪ್ನಿ ಇದೆ ಸರ್.
ಓಕೆ ಓಕೆ, ಇದು ಗಾಡಿ ಎಲ್ಲ ತಗಲ್ಬಿಟ್ಟು ಡೆಂಟು ಕ್ರ್ಯಾಚಸ್ ಈ ಥರ ಏನಿಲ್ಲ ಅಣ್ಣ?
ಹಾಂ ಸರಿ, ಆ ಥರ ಏನಿಲ್ಲ. ಈಗ ಕೊಡೋದ ಹೆಂಗೈತೆ ಸರ್ ಹಂಗೆ ಐತೆ ಗಾಡಿ.
ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಿಲ್ಲ ಅಣ್ಣ?
ಹಾಂ ಹಾಂ ಸರ್, ರಿಪೇಂಡ್ ಹಿಂದೆ ಆಗುತ್ತೆ, ಅದು ಮುಂದೇನಿಲ್ಲ, ಸೇಫ್ ಹಂಗೆ ಐತೆ.
ಹಿಂದ್ಗಡೆ ತೊಟ್ಟಿ ಎಲ್ಲ ನೀಟಾಗಿದೆ ಅಣ್ಣ?
ಹಾಂ, ತೊಟ್ಟಿ ಹೊಸದು ಹಾಕೈತಿ ಸರ್, ಒಂದು ಸಲ ಚೇಂಜ್ ಮಾಡಿ ಹಾಕಿದ್ದೀನಿ ತೊಟ್ಟಿ.
ಓಕೆ ಓಕೆ ಅಣ್ಣ, ಇದು ಏನು ಕೊಡ್ತಾನೆ ಅಣ್ಣ ಮೈಲೇಜ್?
ಮೈಲೇಜ್ ಸರ್, ಎಂಟಿ ಗಾಡಿ ಒಂದು 17 ಕೊಡುತ್ತೆ ಸರ್, ಲೋಡ್ ಗಾಡಿ 15 16 ಕೊಡುತ್ತೆ.
15 16 ಕೊಡ್ತಾಣ?
ಹಾಂ, 15 ಸರ್, ಜಾಸ್ತಿ ಹಾಕಾರ ನಮ್ಮಲ್ಲಿ ರೋಡ್ ಹಂಗೆ ಅದಾವಲ್ಲ, 15.
ಓಕೆ ಓಕೆ ಅಣ್ಣ, ಇದು ಒಳಗಡೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿಸಿದ್ರಾ, ಮ್ಯೂಸಿಕ್ ಸಿಸ್ಟಮ್ ಈ ಥರ?
ಏನೇನಿಲ್ಲ ಸರ್, ಏನೇನಿಲ್ಲ. ಒಳಗಡೆ ಏನು ಮ್ಯೂಸಿಕ್ ಸಿಸ್ಟಮ್ ಏನಿಲ್ಲ ಸರ್.
ಓಕೆ ಅಣ್ಣ, ಗಾಡಿ ಮೇಲೆ ಲೋನ್ ಇದೆಯಾ ಅಣ್ಣ?
ಸರ್, ಏನು ಲೋನ್ ಇಲ್ಲ, 1 ರೂಪಾಯಿನೂ ಲೋನ್ ಇಲ್ಲ ಅದು ಓಲ್ಡ್ ಮಾಡಲ್ಲಿ.
ಕ್ಯಾಶ್ ಇರೋದು ಗಾಡಿ?
ಹಾಂ ಸರ.
ಆನ್ ಕ್ಯಾಶಲ್ಲಿರೋದು ಗಾಡಿ?
ಹಾಂ, ಆನ್ ಕ್ಯಾಶಲ್ಲಿ ಐತೆ ಸರ್ ಗಾಡಿ.
ರನ್ನಿಂಗ್ ಇದೆಯಲ್ಲ ಅಣ್ಣ ಗಾಡಿದು?
ಹಾಂ ಸರ.
ರನ್ನಿಂಗ್ ಇದೆಯಲ್ಲ ಗಾಡಿ, ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಐತೆ ಸರ್, ಗಾಡಿ ರನ್ನಿಂಗ್ ಐತೆ.
ಹಾಂ, ಓಕೆ ಓಕೆ, ಎಲ್ಲಿ ಬರ್ತಾನೆ ಲೊಕೇಶನ್?
ಹುಣಸಿ ಸರ್, ಹುಣಸಿ ತಾಲೂಕು, ಯಾದಗಿರಿ ಜಿಲ್ಲಾ ಬರ್ತದೆ.
ಯಾದಗಿರಿ ಜಿಲ್ಲಾ, ಹುಣಸಗಿ ತಾಲೂಕು. ಹಳ್ಳಿ ಯಾವ್ದಣ್ಣ ಅದು?
ಹಳ್ಳಿ ಗುಳಬಳ ಅಂತ ಸರ್.
ಹುಣಸಿಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಅಣ್ಣ ಅದು?
ಹುಣಸಿಲಿಂದ ಒಂದು 6 ಕಿಲೋಮೀಟರ್ ಆಗುತ್ತೆ ಸರ್. ಹುಣಸೆಯಲ್ಲೇ ಇರೋದು ಗಾಡಿ ಸರ್, ಲೈನಲ್ಲಿ ಇರೋದೇ, ಹುಣಸಿ ಲೈನಲ್ಲೇ ಇರೋದೇ ಗಾಡಿ.
ಓಕೆ ಓಕೆ ಅಣ್ಣ, ಏನು ಹೇಳ್ತೀರಣ್ಣ ಗಾಡಿಗೆ ರೇಟ್?
ಲ್ಯಾಪ್ಸು ನಮ್ಮ ಕಡೆ ಸರ್ 1.30 ಹೇಳ್ತೀವಿ ಸರ್.
ಡಾಕ್ಯುಮೆಂಟ್ಸ್ ನಿಮ್ಮ ಕಡೆ ಆದರೆ?
ಹಾಂ ಸರ್.
ಡಾಕ್ಯುಮೆಂಟ್ಸ್ ನಿಮ್ಮ ಕಡೆ ಆದರೆ 1.30 ಹೇಳ್ತೀರಾ?
ಹಾಂ ಸರ್, 1.30 ಹೇಳ್ತೀವಿ ಸರ್. ಇಲ್ಲ ಎಲ್ಲಟು ನಾವು ಮಾಡ್ಕೋತೀವಿ ಅಂದರೆ ಒಂದು 90,000 ಹೇಳ್ತೀವಿ ಸರ್.
ಹಾಂ. ಈಗ ಡಾಕ್ಯುಮೆಂಟ್ಸ್ ನೀವೇ ಹಾಕಿ ಕೊಡ್ತೀರ ಅಂದರೆ 1.30 ಕೊಡ್ತೀರಾ ಕೇಳ್ತಿದ್ದೀರಾ. ಈಗ ಅವ್ರು ಹಾಕಂತಂದ್ರೆ 90,000 ಹೇಳ್ತೀರಾ?
ಹಾಂ, 95,000, ಒಂದು 5,000 ಬಿಡ್ತೀನಿ. ಫೈನಲ್ ರೇಟ್ 90,000 ಕೊಟ್ಟು ಬಿಡ್ತೀನಿ.
ಓಕೆ ಓಕೆ ಅಣ್ಣ, ಈಗ 1.30 ಡಾಕ್ಯುಮೆಂಟ್ಸ್ ಹಾಕಿ ಕೊಟ್ಟರೆ 1.30 ಹೇಳ್ತಾರೆ, ಅದ್ರಾಗೆ ನೆಗೆಸಬಲ್ ಆಗುತ್ತಣ್ಣ?
ಹಾಂ, ಅದರಲ್ಲಿ ಆಗುತ್ತೆ ಸರ್, ಒಂದು 5-10 ಆಗುತ್ತೆ, ಏನು ಜಾಸ್ತಿ ಆಗಲ್ಲ.
ಓಕೆ ಓಕೆ ಅಣ್ಣ, ಅಪ್ಡೇಟ್ ಮಾಡ್ತೀವಿ ಅಣ್ಣ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೆಸಬಲ್ ಮಾಡಿ ಗಾಡಿ ಕೊಡಿ ಅಣ್ಣ.
ಖಂಡಿತ ಹಂಗೆ ಕಳಿಸಲ್ಲ ಸರ್, ಇನ್ನೂ 5,000 ಲಾಸ್ ಮಾಡ್ಕೊಂಡಾರ ಕೊಟ್ಟು ಕಳಿಸ್ತೀನಿ ಸರ್ ಗಾಡಿ.
ಓಕೆ ಓಕೆ ಅಣ್ಣ, thank you ಅಣ್ಣ.
ಯಾಕೆ?